Garuda Express, an international courier service.
ರಾತ್ರಿ ಹೊತ್ತಿನಲ್ಲಿ chapati ತಿನ್ನುತ್ತಿದ್ದೀರಾ? ಹಾಗಾದ್ರೆ ಈ ವಿಡಿಯೋ ನೋಡಿ. ತೂಕ ಕಡಿಮೆ ಮಾಡಿಕೊಳ್ಳಲಿಚ್ಛಿಸುವವರು ರಾತ್ರಿ ಹೊತ್ತಿನಲ್ಲಿ ಅನ್ನವನ್ನು ಬಿಡುವುದು ತುಂಬಾ ಒಳ್ಳೆಯ ಪದ್ಧತಿ. ರಾತ್ರಿ ಹೊತ್ತಿನಲ್ಲಿ ನಾವು ಮಾಡಬೇಕಾದ ಕೆಲಸಗಳೇನೂ ಇರುವುದಿಲ್ಲ. ಇನ್ನು ವಿಶ್ರಾಂತಿಗಾಗಿ ನಿದ್ದೆ ಹೋಗ್ತೇವೆ. ಮಲಗಿದಾಗ ನಮ್ಮ ಶಕ್ತಿಯ ಉಪಯೋಗ ಕೊಂಚವೂ ಕೂಡ ಇರುವುದಿಲ್ಲ. ಅದರಿಂದಾಗಿ ರಾತ್ರಿ ಹೊತ್ತಿನಲ್ಲಿ ತಿಂದ ಆಹಾರದಿಂದ ಸಿಗುವ ಕ್ಯಾಲರೀಸ್ ಹಾಗೇ ಹೊಟ್ಟೆಯಲ್ಲಿ ಉಳಿದು ಹೋಗುತ್ತವೆ. ಹಾಗಾಗಿ ರಾತ್ರಿ ಸಮಯದಲ್ಲಿ ಅನ್ನ ಸೇವಿಸುವುದರಿಂದ ಅದು ಖರ್ಚಾಗುವುದಿಲ್ಲ. ಅಷ್ಟೇ ಅಲ್ಲದೆ ಕೊಬ್ಬು ಉಳಿದು ಹೋಗಿ ವ್ಯಕ್ತಿ ದಪ್ಪಗಾಗಿ ಅಧಿಕ ಭಾರದಿಂದ ಕಷ್ಟಪಡುವ ಪ್ರಮಾದವಿದೆ. ರಾತ್ರಿ ಸಮಯದಲ್ಲಿ ಊಟ ಮುಗಿದ ತಕ್ಷಣ ಮಲಗುವುದರಿಂದ ಇನ್ನೂ ಹೆಚ್ಚಿನ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಹಾಗಾಗಿ ರಾತ್ರಿ ಹೊತ್ತು ಊಟಕ್ಕೆ ಬದಲಾಗಿ chapati ತಿಂದರೆ ಒಳ್ಳೆಯದೆಂದು ನಿಪುಣರು ಹೇಳ್ತಾ ಇದ್ದಾರೆ. ತಟ್ಟೆಯ ತುಂಬ ಊಟ ಮಾಡುವುದು ಅಥವಾ ಒಂದೆರಡು chapati ತಿನ್ನುವುದು ಎರಡೂ ಒಂದೇ ಅಂತ ವೈದ್ಯರ ಅಭಿಪ್ರಾಯ. ಅನ್ನಕ್ಕಿಂತ chapati ಅಧಿಕ ಶಕ್ತಿ ನೀಡುತ್ತದೆ ಎಂದು ನಿರೂಪಿಸಿದ್ದಾರೆ. ಶಕ್ತಿಯನ್ನೇನೋ ನೀಡುತ್ತದೆ, ಆದರೆ ಚಪಾತಿಯಲ್ಲಿ ಕೊಬ್ಬಿನ ಅಂಶಗಳು ಮಾತ್ರ ಇರುವುದಿಲ್ಲ. ಯಾಕೆಂದರೆ ಗೋಧಿಯ ಗುಣವದು. ಅವುಗಳಲ್ಲಿ ಅಧಿಕವಾಗಿ ವೈಟಮಿನ್ ಬಿ ಮತ್ತು vitamin E, copper, iodine, zinc, manganese, silicon, magnesium, ಕ್ಯಾಲ್ಸಿಯಂನಂತಹ ಎಷ್ಟೋ ಖನಿಜಾಂಶಗಳಿರುತ್ತವೆ. ಗೋಧಿಯಲ್ಲಿ ಕಬ್ಬಿಣದ ಅಂಶ ಕೂಡ ಜಾಸ್ತಿ ಇರುವುದರಿಂದ ರಕ್ತದಲ್ಲಿಯ ಹಿಮೋಗ್ಲೋಬಿನ್ ಪರ್ಸೆಂಟೇಜ್ ಅನ್ನ ಹೆಚ್ಚಿಸುತ್ತದೆ. chapati ತುಂಬಾ ಸುಲಭವಾಗಿ ಜೀರ್ಣವಾಗುತ್ತದೆ. ಜೀರ್ಣಾಂಗ ವ್ಯೂಹದ ಮೇಲೆ ಯಾವುದೇ ರೀತಿಯ ಒತ್ತಡ ಬೀಳುವುದಿಲ್ಲ. ಇನ್ನು ಯಾವುದೇ ಆಗಲಿ ಅತಿಯಾದಲ್ಲಿ ಅದು ಅನಾರೋಗ್ಯವೇ ಸರಿ. ಹಾಗಾಗಿ ಚಪಾತಿಯನ್ನು ಅತಿಯಾಗಿ ತಿನ್ನಬಾರದು. ಅವಶ್ಯಕತೆಗಿಂತ ಜಾಸ್ತಿಯಾಗಿ ಪ್ರತಿದಿನ chapati ತಿಂದಲ್ಲಿ ಅನಾರೋಗ್ಯದ ಸಮಸ್ಯೆಗಳು ತಲೆ ಎತ್ತುವ ಅವಕಾಶಗಳಿವೆ. ಚಪಾತಿಯನ್ನು ಕಡಿಮೆ ಎಣ್ಣೆ ಅಥವಾ ಎಣ್ಣೆ ರಹಿತವಾಗಿ ತಿಂದಲ್ಲಿ ಉಪಯೋಗಗಳು ಇನ್ನೂ ಜಾಸ್ತಿ. ಅನ್ನ ಬೇಡ, chapati ತಿನ್ನಿ ಅಂತ ಹೇಳಿದ್ದಾರೆ ಅಂತ ಯಾವಾಗಲೂ chapati ತಿನ್ನುವುದು ಕೂಡ ಒಳ್ಳೆಯದಲ್ಲ. ಅತಿಯಾದಲ್ಲಿ ಅಮೃತವೂ ಕೂಡ ವಿಷವಾಗುತ್ತದೆ ಎನ್ನುವ ನಾಣ್ಣುಡಿಯನ್ನು ನಾವು ಕೇಳಿದ್ದೇವೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.